ನಾಳೆ ಏಳನೇ ತಾರೀಕು ಅಂಬೇಡ್ಕರ್ ವಿರುದ್ಧವಾಗಿ ಬಂದಿರೋ ಹೇಳಿಕೆಗೆ ಒಂದು ಬಂದ್ ಮಾಡ್ತಿದ್ದಾರೆ. ಅವರು ನಮಗೆ ಈ ಹಿಂದೆ ನಮಗೆ ಸಂಘ ಸಂಸ್ಥೆಗೆ ಮೊದಲೇ ನೋಟಿಸ್ ಇದು ನೋಟಿಸ್ ಕರೆದು ಮೀಟಿಂಗ್ ಕರೆದು ಮಾತಾಡ್ತಿದ್ರು. ಆಗ ನಾವು ಸಮಯ ತೊಗೊಂಡು ಎಲ್ರಿಗೂ ಸಂಘಟನೆ ಮಾಡಿ ವಿಚಾರ ತಿಳಿಸಿದ್ದು. ಆದರೆ ಈಗ ತಡವಾಗಿ ಹೇಳಿದ್ದಾರೆ. ಆದರೆ ಅಂಬೇಡ್ಕರ್ ಅವ್ರಿಗೆ ಹೆಸರು ಹೇಳಿದ್ಮೇಲೆ, ಯಾಕೆಂದರೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅಂದರೆ ಭಾರತ ದೇಶ ಅವರಿಲ್ಲ ಅಂದರೆ ಕಾಡಾಗ್ತಿತ್ತು, ನಾಡಾಗಿದೆ. ಅದರಿಂದ ನಾವು ಗೌರವ ಕೊಡಬೇಕಾದ ಪ್ರತಿಯೊಬ್ಬನ ಕರ್ತವ್ಯ. ಅದರಲ್ಲೂ ನಾವು ಲಾರಿ ಮಾಲೀಕರಾಗಿ ಮತ್ತು ಸಾಗಾಣಿಕೆ ಒಂದು ಇದರಲ್ಲಿರೋದ್ರಿಂದ ನಾವು ಅದನ್ನರ್ತು ನೈತಿಕ ಬೆಂಬಲ ಕೊಡ್ತಿದ್ದೀವಿ. ನಮ್ಮಲ್ಲಿ ಏನು ಒಂದು ತೊಂದರೆ ಆಗಿದೆ ಅಂದರೆ, ಅರವತ್ತು ಭಾಗ ನಾವು ಬೀರು, ಬ್ರಾಂದಿ ಮತ್ತು ಏಷ್ಯನ್ ಪೇಂಟ್ ಇಂಥವು ಮೊದಲೇ ಬುಕ್ಕಾಗಿರುತ್ತೆ. ಬುಕ್ಕಾಗಿರೋ ಪದಾರ್ಥಕ್ಕೆ ಪರ್ಮಿಟ್ ಕೊಟ್ಟಿರ್ತಾರೆ, ಎಷ್ಟು ದಿವಸದಲ್ಲಿ ಸರಕು ತಲುಪಬೇಕು ಅಂತ. ತಲುಪದೆ ಹೋದರೆ ಲಾರಿ ಅವ್ನಿಗೆ ದಂಡ ಹಾಕ್ತಾರೆ. ಉದಾಹರಣೆಗೆ ಈ ಸೇಲ್ ಟ್ಯಾಕ್ಸ್ ಕೂಡ ಅಷ್ಟೇ. ಸೇಲ್ ಟ್ಯಾಕ್ಸಲ್ಲಿ ಇ ವೇ ಬಿಲ್ ಅಂತ ಬರುತ್ತೆ. ಇ ವೇ ಬಿಲ್ಲಲ್ಲಿ ಬೆಂಗಳೂರಿಗೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಕೊಡ್ತಾರೆ, ಹೊರಗಡೆಗೆ ಅಂದರೆ ಬಾಂಬೆ, ಡೆಲ್ಲಿ ಇಲ್ಲಿಗೆಲ್ಲ ಒಂದು ವಾರ ಟೈಮ್ ಕೊಟ್ಟಿರ್ತಾರೆ. ನಮಗೆ ಅಕಸ್ಮಾತ್ ರಸ್ತೆಯಲ್ಲಿ ರಿಪೇರಿ ಆಗಿ ನಾವು ಹೋಗೋದು ಲೇಟ್ ಆದರೂ ಕೂಡ ನಮಗೆ ದಂಡ ಬೀಳುತ್ತೆ. ಆಗೇನು ಮಾಡ್ತೀವಿ ಅಂದರೆ ಪೊಲೀಸ್ನವ್ರ ಹತ್ರ ಪರ್ಮಿಷನ್ ತೊಗೊಂಡು ಈ ರಿಪೇರಿ ಇರೋದನ್ನು ಮಾಜರ್ ಮಾಡಿಸಿ ಎಕ್ಸ್ಟೆಂಡ್ ಮಾಡ್ಕೊಳ್ತೀವಿ. ಆ ರೀತಿ ಒಂದು ಕಾನೂನು ತೊಡಕಿರೋದ್ರಿಂದ ಕ್ಷಮಿಸ್ಬೇಕು, ನಾವು ನೈತಿಕವಾಗಿ ಬೆಂಬಲ ಕೊಡ್ತೀವಿ. ಮತ್ತು ಲೋಡ್ ಅನ್ಲೋಡ್ ಮಾಡೋಲ್ಲ, ಸಾಗಾಣಿಕೆ ಇರುತ್ತೆ. ಯಾಕೆಂದರೆ ಸಾಗಾಣಿಕೆಯಲ್ಲಿ ನಮ್ಗೆ ಒಂದು ಗಂಟೆ ಲೇಟ್ ಆದ್ರೂ ದಂಡ ಬೀಳೋದ್ರಿಂದ ನಾವು ಅದು ಮುನ್ನೆಚ್ಚರಿಕೆಯಾಗಿ ನಾವು ನಿಲ್ಲಿಸ್ಲಿಕ್ಕಾಗೋಲ್ಲ. ಮತ್ತು ಅನ್ಲೋಡ್ ಮಾಡ್ದೇ ನಿಲ್ಲಿಸಿರ್ತೀವಿ ಗಾಡಿನ. ಇಷ್ಟಕ್ಕೆ ನಾವು ಅಂಬೇಡ್ಕರು ಪರವಾಗಿ ಯಾರು ಹೋರಾಟ ಮಾಡ್ತಿದ್ದ ಮಾಡ್ತಿದ್ದಾರೆ ಅವ್ರಿಗೆ ನಮ್ಮ ಸಂಘದ ಪರವಾಗಿ ಕ್ಷಮೆ ಕೋರಿದ್ದೇನೆ. ನಾವು ಅವ್ರಿಗೆ ನೈತಿಕವಾಗಿ ಬೆಂಬಲ ಇದೆ, ಸಾಗಾಣಿಕೆ ಇರುತ್ತೆ, ಆದರೆ ಅದು ಲೋಡ್ ಅನ್ಲೋಡ್ ಮಾಡೋಲ್ಲ. ಯಾಕೆಂದರೆ ಲೋಡ್ ಅನ್ಲೋಡ್ ಮಾಡೋರು ನಾವು ಇದು ವಿರುದ್ಧ ಹೋದಂಗೆ ಆಗುತ್ತೆ. ಲೋಡ್ ಅನ್ಲೋಡ್ ಮಾಡೋಲ್ಲ. ಸಾಗಾಣಿಕೆ ಅಂದರೆ ಅವನು ಪ್ರಯಾಣ ಮಾಡಿ ಅವನು ಜಾಗ ತಲುಪಿ ನಿಲ್ಲಿಸ್ಕೊಳ್ತಾನೆ. ಮತ್ತು ಯಾವಾಗ ವ್ಯಾಪಾರಸ್ಥರು ಬಂದಾಗಿರುತ್ತೆ ಇದು ಕೂಡ ಅನ್ಲೋಡ್ ಆಗೋಲ್ಲ. ಇಷ್ಟಕ್ಕೆ ನಾನು ಒಪ್ಪಿಗೆ ಕೊಟ್ಟು ನಮ್ಮವರು ಬೆಂಬಲ ಕೊಡ್ತಾರೆ ಅಂತೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ.